Hi friends, welcome to Rudresh Kotenadu. ಸ್ನೇಹಿತರೆ, ನಮ್ಮ ಚಾನಲ್ಗೆ ನೀವೇನಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ನಮ್ಮ ವಿಡಿಯೋ ಬೇರೆಯವರು ಸಮೇತ ನೋಡಬೇಕು, ನೀವು ನೋಡಿದ ರೀತಿಯಲ್ಲೇ ಬೇರೆಯವರು ನೋಡಬೇಕು, ನಮ್ಮ ವಿಚಾರ ತಲುಪಬೇಕು ಅಂದ್ರೆ ಈ ವಿಡಿಯೋವನ್ನ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ದಿನ ನಾನು ಅತಿ ಮುಖ್ಯವಾಗಿ ನೀವೆಲ್ಲ ನಿರೀಕ್ಷೆ ಮಾಡ್ತಕ್ಕಂಥ ಏಳನೇ ಕಂತು ಮತ್ತು ಆರನೇ ಕಂತು ಮತ್ತು ಏಳನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ಬಂದಿಲ್ವಾ ನಿಮಗೆ? ನನಗೆ ಸ್ವಲ್ಪ ಜನ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಸರ್ ನನಗೆ ಇನ್ನು ಒಂದನೇ ಕಂತು ಹಣನೂ ಬಂದಿಲ್ಲ, ಎರಡನೇ ಕಂತು ಹಣನೂ ಬಂದಿಲ್ಲ ಸರ್, ಏಳನೇ ಕಂತು ಎಲ್ಲೋಯ್ತು ಸರ್ ಅಂತ ಕೆಲವು ಕೇಳ್ತಾ ಇದ್ದಾರೆ. ಇನ್ನ ಕೆಲವರು ಕೇಳ್ತಾ ಇದ್ದಾರೆ, ಸರ್ ನನಗೆ ಒಂದನೇ ಕಂತು ಹಣ ಬಂತು, ಬಟ್ ಇನ್ನು ಉಳಿದಿರೋ ಹಣ ಬಂದಿಲ್ಲ ಸರ್, ಯಾಕೆ ಸರ್ ಅಂತ ಕೇಳ್ತಾ ಇದ್ದಾರೆ. ಮತ್ತೆ ಕೆಲವ್ರು ಕೇಳ್ತಾ ಇದ್ದಾರೆ, ಸರ್ ನಂದು ಯಾವ ಬ್ಯಾಂಕಿಗೆ ಹಣ ಹೋಗುತ್ತೆ ಅಂತಾನೆ ಗೊತ್ತಿಲ್ಲ ಸರ್, ಅದನ್ನ ಹೆಂಗ್ ಸರ್ ನೋಡೋದು ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆಲ್ಲದಕ್ಕೂ ಉತ್ತರವನ್ನ ಈ ಲಾಗ್ ಮುಖೇನ ನಾನು ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋವನ್ನ ಎಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದ್ರೆ ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಮತ್ತೆ 6 ಮತ್ತು 7ನೇ ಕಂತಿನ ಗೃಹಲಕ್ಷ್ಮಿ ಹಣವನ್ನ ಯಾವ ರೀತಿ ನೀವು ಪಡಿಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋ ಮುಖಾಂತರ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಮತ್ತೆ ಹೇಳ್ತಾ ಇದ್ದೀನಿ, welcome to Rudresh Kotenadu. Share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಹೌದು ಸ್ನೇಹಿತರೆ, ಹಾಗಾದ್ರೆ ಗೃಹಲಕ್ಷ್ಮಿ ಹಣ ಯಾಕೆ ಬರ್ತಾ ಇಲ್ಲ ನಿಮಗೆ, ಹೇಗೆ ಅದನ್ನ ಯಾವ ಯಾವ ಅಕೌಂಟಿಗೆ ಹೋಗಿದೆ ನಮ್ದು ಅಂತ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು ಅಂದ್ರೆ ನೀವು ನೇರವಾಗಿ ನಿಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟರ್ ಎಲ್ಲಿದೆಯೋ ಅಲ್ಲಿಗೆ ಹೋಗ್ಬಿಟ್ಟು ನೀವು ಮೊದಲು DBT ಅನ್ನ ಚೆಕ್ ಮಾಡಿಸಿ. DBT ಅಂದ್ರೆ ಏನು? DBT ಅಂದ್ರೆ ಏನು ಮೊದಲು? ಹೌದು, ನಿಮ್ಮ ಹಣ ಯಾವ್ದಕ್ಕೆ ಹೋಗುತ್ತೆ? ಯಾಕೆಂದ್ರೆ ಆ ನಿಮ್ ಗೃಹಲಕ್ಷ್ಮಿಯನ್ನ ಅರ್ಜಿ ಹಾಕಬೇಕಾದ್ರೆ ಯಾರು ಮ್ಯಾನ್ಯುವಲಿ ಅಕೌಂಟ್ ನಂಬರ್ ಅನ್ನ ಫೀಡ್ ಮಾಡಿರೋದಿಲ್ಲ ಅವರು. ಯಾಕೆಂದ್ರೆ ಎಲ್ಲ Aadhaar linked through Aadhaar linked payment ಅನ್ನ ಮಾಡಿರ್ತಾರೆ. ಹಾಗಾದ್ರೆ DBT ಅಂದ್ರೆ ಏನು? DBT ಅಂದ್ರೆ ಡೈರೆಕ್ಟ್ ಬೆನಿಫಿಷರಿ ಸ್ಟೇಟಸ್. ಅಂದ್ರೆ ನಿಮ್ಮ ಆಧಾರ್ಗೆ ಲಿಂಕ್ ಇರ್ತಕ್ಕಂತಹ ಬ್ಯಾಂಕಿಗೆ ನೇರ ನಗದು ವರ್ಗಾವಣೆ ಅಂತ ಕರೀತಾರೆ. ಅಂದ್ರೆ ನಿಮ್ಮ ಆಧಾರ್ ಫಸ್ಟ್ ಯಾವ ಬ್ಯಾಂಕಿಗೆ ಲಿಂಕ್ ಆಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಮೂಲ ನೀವು ಯಾವ ಬ್ಯಾಂಕಿಗೆ ಲಿಂಕ್ ಆಗಿದೆ ಅನ್ನೋ ತಿಳ್ಕೊಂಡ್ರೆ ನೀವು ಆ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಬೋದು. ಗೃಹಲಕ್ಷ್ಮಿ ಎಷ್ಟು ಕಂತಿನ ಹಣ ಬಂದಿದೆ, ಯಾವ್ಯಾವ ಹಣ ನಮಗೆ ನಗದು ವರ್ಗಾವಣೆ ಮೂಲಕ ನಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಬೋದು ಸ್ನೇಹಿತರೆ. ಸೊ ಹಾಗಾದ್ರೆ ಏನ್ ಮಾಡ್ಬೇಕು ನೀವು? DBT check ಮಾಡ್ಬೇಕು ಅಂದ್ರೆ ಆಧಾರ್ ಕೇಂದ್ರಕ್ಕೆ ಹೋಗ್ತೀರಾ, ನಿಮ್ಮ ಆಧಾರ್ ಕಾರ್ಡ್ ಕೊಡ್ತೀರಾ. ಸೊ ಅಲ್ಲಿ ಒಂದು OTP ಕೇಳ್ತಾರೆ, ನಿಮ್ಮ ಅಕೌಂಟ್ ಯಾವ್ದಕ್ಕೆ ಹೋಗಿದೆ ಅಂತ ಅವ್ರು ಹೇಳ್ತಾರೆ. ಆ ಬ್ಯಾಂಕಿಗೆ ಹೋಗಿ ನೀವು ಸ್ಟೇಟಸ್ ಅನ್ನ ಚೆಕ್ ಮಾಡಿ, ಹಿಂದೆ ಯಾವ್ಯಾವ ಎಲ್ಲ ಅಕೌಂಟ್ ಇಂದ ಥ್ರೂ ಯಾವ್ಯಾವ ಯೋಜನೆಗಳಲ್ಲಿ ನಿಮ್ಮ ಹಣ ಕ್ರೆಡಿಟ್ ಆಗಿದೆ, ಅದರಲ್ಲಿ ಈ ಗೃಹಲಕ್ಷ್ಮಿ ಹಣ ಬಂದಿದೆಯೋ ಹೆಂಗೆ, ಅಥವಾ ಒಂದನೇ ಕಂತಿಂದ ಎಷ್ಟನೇ ಕಂತವರೆಗೂ ಹಣ ಬಂದಿದೆ ಅನ್ನೋದ್ರ ಬಗ್ಗೆ ಸಿಕ್ಕೋಗುತ್ತೆ ಸ್ನೇಹಿತರೆ. ಕೆಲವರು ಹೇಳ್ತಾರೆ, ಕೆಲವ್ರು ಗೊತ್ತಿಲ್ಲ, ಅವರಿಗೆ ಗೊತ್ತಿರೋದಿಲ್ಲ, ಅಕೌಂಟ್ ಮಾಡ್ಸಿರ್ತಾರೆ. ನನ್ನ ಹತ್ರ ಬಂದ್ರು ಕೆಲವರು, ಸರ್ ಇದು ಹಣ ನನ್ದು ಎಲ್ಲಾ ಬ್ಯಾಂಕಲ್ಲೂ ಚೆಕ್ ಮಾಡ್ಸೀನಿ ಸರ್, ಬಟ್ ಹಣ ಬಿದ್ದಿಲ್ಲ ಸರ್, ನನಗೆ ಹಣನೇ ಒಂದ್ ಕಂತು ಬಿದ್ದಿಲ್ಲ. ನಾನ್ ಚೆಕ್ ಮಾಡಿದ್ರೆ ಅಲ್ಲಿ ಅಕೌಂಟ್ ಅಲ್ಲಿ ದುಡ್ಡು ಬಿದ್ದಿದೆ ಆ ಹಣ, ಬಿದ್ದಿದೆಯಲ್ಲಮ್ಮ ಅಂದೆ. ಹೇಗ್ ಬಿದ್ದಿದೆ, ಯಾವ ಬ್ಯಾಂಕು, ಏನು ಅಂತ ಕೇಳ್ತಾರೆ. ಅವಾಗ ಅದು ಕೆಲವು ಏರ್ಟೆಲ್ ಬ್ಯಾಂಕ್ಗಳಿಗೆ ಬಿದ್ದಿದೆ. ಅಂದ್ರೆ SBI ಇರ್ಬೋದು, ಕಾರ್ಪೊರೇಷನ್ಸ್ ಬ್ಯಾಂಕ್ ಇರ್ಬೋದು, ಕೆನರಾ ಬ್ಯಾಂಕ್ ಇರ್ಬೋದು, ಸಿಂಡಿಕೇಟ್, ಅವೆಲ್ಲ ಬ್ಯಾಂಕ್ಗಳನ್ನು ಬಿಟ್ಟು ಅವರು ಪರ್ಸನಲ್ ಏರ್ಟೆಲ್ ಬ್ಯಾಂಕ್ ಅಂತ ಆಗಿದ್ದಾವೆ. ಆ ಏರ್ಟೆಲ್ ಬ್ಯಾಂಕ್ಗಳಿಗೂ ಸಮೇತ ಹಣ ಹೋಗಿದೆ. ಅದನ್ನ ಸಮಾಧಾನವಾಗಿ ಚೆಕ್ ಮಾಡಿ ನೀವು. ಮತ್ತೆ ಕೆಲವರಿಗೆ ಹಣ ಬಿದ್ದಿಲ್ಲ. ಕೆಲವರು ರೇಷನ್ ಕಾರ್ಡನ್ನ ಚೇಂಜಸ್ ಮಾಡಿಸಿರ್ತಾರೆ. ಅಂದ್ರೆ ಅತ್ತೆ ಸತ್ತಿರ್ತಾರೆ, ಅತ್ತೆ ಬದಲಿ ಇವರನ್ನ ಫ್ಯಾಮಿಲಿ ಏಡ್ ಮಾಡ್ಸಿರ್ತಾರೆ, ಅಥವಾ ಇವ್ರೇನೋ ಅಪ್ಡೇಷನ್ ಮಾಡ್ಸಿರ್ತಾರೆ, ಏನೋ ಇನ್ಸಿಲ್ಲ, ಏನೋ ತಪ್ಪಾಗಿದೆ, ಅಥವಾ ಡೇಟ್ ಆಫ್ ಬರ್ತ್ ಏನೋ ತಪ್ಪಾಗಿದೆ ಅಂತ ರೇಷನ್ ಕಾರ್ಡನ್ನ ಅಪ್ಡೇಷನ್ ಮಾಡಿರ್ತಾರೆ. ಅಂಥವು ಕೂಡ ಪೆಂಡಿಂಗ್ ಬಿದ್ದಿದೆ, ಅವು ಕೂಡ ಹಣ ತಲುಪ್ತಾ ಇಲ್ಲ. ಸೊ ಅಂತಹ ಎಲ್ಲಾ ಸಮಸ್ಯೆ ಇರ್ತಕ್ಕಂಥವು ಈ ಏಳನೇ ಕಂತಿನಲ್ಲಿ ಸಂಪೂರ್ಣ ಹಿಂದೆ ಎಷ್ಟೆಲ್ಲ ಬ್ಯಾಲೆನ್ಸ್ ಇದೆಯೋ ಹಣ, ಅಷ್ಟು ಕಂತಿನ ಹಣ ನೇರವಾಗಿ ಏಳನೇ ಕಂತಿನಲ್ಲಿ ನಿಮಗೆ ಬರುತ್ತೆ ಸ್ನೇಹಿತರೆ. ಮತ್ತೆ ಇನ್ನೊಂದು ತಪ್ಪಾಗ್ತಾ ಇದೆ, ಏನಾಗ್ತಿದೆ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಪೇಯರೇ ಅಲ್ಲ, ಅಥವಾ ಕೆಲವರು ಇನ್ಕಮ್ ಟ್ಯಾಕ್ಸ್ ಹಿಂದೆ ಏನೋ ಉದ್ದೇಶಕ್ಕೋಸ್ಕರ, ಯಾವುದೋ ಒಂದು ಲೋನಿಗೋಸ್ಕರನೋ ಅಥವಾ ಏನೋ ಒಂದು ಬಿಸ್ನೆಸ್ಗೋಸ್ಕರನೋ ಯಾವ್ದಕ್ಕೋ ಅವರಿಗೆ ಗೊತ್ತಿರುತ್ತೆ, ಬಟ್ ಮರ್ತಿರ್ತಾರೆ ಮಾಡ್ಸಿರೋದನ್ನ. ಅವ್ರ ಗಂಡನೋ ಅವ್ರ ಅಪ್ಪನೋ ಯಾರೋ ಇವ್ರು ಕರ್ಕೊಂಡೋಗಿ ಮಾಡ್ಸಿರ್ತಾರೆ ಅವ್ರ ಹೆಸರಲ್ಲಿ. ಅದು income tax pay, income tax pay ಅಂತ ಬರ್ತಿರುತ್ತೆ, IT returns ಅಂತ. ಸೊ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಬರ್ತಾ ಇರುತ್ತೆ. ಸೊ ಅಂಥವ್ರು ಏನ್ ಮಾಡ್ತಾರೆ ಅಂದ್ರೆ, ಸರ್ ನಾನು ಯಾವ ಇನ್ಕಮ್ ಟ್ಯಾಕ್ಸ್ ಪೇನೇ ಮಾಡೋದಿಲ್ಲ, ನಂದು ಇನ್ಕಮ್ ಟ್ಯಾಕ್ಸ್ ಪೇ ಅಂತ ಬರ್ತಿದೆ ಸರ್, ಅದ್ ಹೆಂಗ್ ಸರ್ ಬರುತ್ತೆ ಅಂತಾರೆ. ಸೊ ಅದನ್ನ ಸಮಾಧಾನಕ್ಕೆ ನೀವು ನಾವು ಅದನ್ನ ಹಿಂದೆ ಹೋಗಿ ನೋಡಿದಾಗ, ಅಂದ್ರೆ ಹಿಂದೆ ಏನಕ್ಕೆ ಮಾಡ್ಸಿದ್ವಿ ಅಂತ ಒಂದ್ ಸ್ವಲ್ಪ ಹೊತ್ತು ಯೋಚನೆ ಮಾಡಿದಾಗ, ನಾವು ಏನೋ ಬಿಸ್ನೆಸ್ಸಿಗೋಸ್ಕರ ಅದನ್ನೇ ನಾವು ಮಾಡ್ಸಿರ್ತೀವಿ. ಸೊ ಇಂಥವು ಕೂಡ ಪೆಂಡಿಂಗ್ ಇದಾವೆ. ಅದನ್ನ ಏನ್ ಮಾಡ್ಬೇಕು, IT ಅನ್ನ ಕ್ಯಾನ್ಸಲ್ಸ್ ಮಾಡಿಸ್ಬೇಕು. ನಾವು ಅದನ್ನ ಕ್ಯಾನ್ಸಲ್ ಮಾಡಿಸ್ಕೊಂಡ್ ಬಂದಾಗ ಅದನ್ನ ತಗೊಂಡೋಗಿ ಮತ್ತೆ ಅಪ್ಡೇಷನ್ ಮಾಡಿದಾಗ ನಮ್ಮ ಹಿಂದಿನ ಹಣ ಬೀಳುತ್ತೆ. ಕೆಲವರು EKYCನೇ ಮಾಡ್ಸಿರೋದಿಲ್ಲ, ಆ ಅರ್ಜಿ ಹಾಕ್ಬಿಟ್ಟಿರ್ತವ್ರೆ, ಅರ್ಜಿ ಹಾಕಿ EKYC ಮಾಡ್ಸಿರಲ್ಲ, ಅಂಥವ್ರಿಗೂ ಸಮೇತ ಹಣ ಬಿದ್ದಿಲ್ಲ. PM ಸಾರಿ ಗೃಹಲಕ್ಷ್ಮಿ ಹಣ ಬಿದ್ದಿರಲ್ಲ. ಅಂಥವ್ರು ಸಮೇತ ಏನ್ ಮಾಡ್ಬೇಕು ಅಂದ್ರೆ, ಹೋಗಿ ಮೊದಲು ನಿಮ್ಮ ನಿಯರೆಸ್ಟ್ ಗ್ರಾಮವನ್ನು ಅಥವಾ ಕರ್ನಾಟಕವನ್ನುಗಳಿಗೆ ಹೋಗಿ ನೀವು EKYCಯನ್ನ ಮಾಡಿಸಿ, ಅಂಥವ್ರಿಗೂ ಕೂಡ ಹಣ ಬೀಳುತ್ತೆ. ಮತ್ತೆ ರೇಷನ್ ಕಾರ್ಡ್ ಅಪ್ಡೇಷನ್ ಆಗಿರುತ್ತೆ, ಕೆಲವು ರಿಜೆಕ್ಟ್ ಆಗಿರ್ತವೆ, ಕೆಲವು ಏನೋ ಸಮಸ್ಯೆ ಇರುತ್ತೆ, ಅಂಥವು ಕೆಲವು ಹೊಸದಾಗಿ ಅರ್ಜಿಯನ್ನ ಹಾಕಿ ತಗೊಳುತ್ತೆ. ಕೆಲವು ಯಾವೆಲ್ಲ ಹೊಸದಾಗಿ ಅರ್ಜಿಯನ್ನ ತಗೊಂತವ ಅಂತವನ್ನ ಹೊಸದಾಗಿ ರೇಸ್ ಮಾಡಿ, ಹೊಸದಾಗಿ ರೇಸ್ ಮಾಡಿದಾಗ ನಿಮಗೆ ಏಳನೇ ಕಂತಿನ ಹಣ ತಲುಪುತ್ತೆ ಸ್ನೇಹಿತರೆ. ಹೀಗೆ ನೀವು ಕೆಲವು ನಿಮ್ಮಲ್ಲೇ ತಪ್ಪುಗಳಿರುತ್ತೆ, ಅಂಥವ್ರಿಗೂ ಕೂಡ ಹಣ ಬಿದ್ದಿರೋದಿಲ್ಲ. ಅದಕ್ಕೆ ನೇರವಾಗಿ ಸರ್ಕಾರನೂ ಹೊಣೆ ಆಗೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನೀವು ಮೊದಲು ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ಏನ್ ಮೊದಲು ತಪ್ಪಾಗಿದೆ ಅನ್ನೋದನ್ನ ತಿಳ್ಕೊಳ್ಳಿ. ಮತ್ತೆ ನಿಮ್ಮ ICDS department ಅಂದ್ರೆ ಶಿಶು ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಇರುತ್ತೆ, ಆ ICDS CDP ಆಫೀಸಿಗೆ ಹೋಗಿ ಅಲ್ಲಿ ವಿಚಾರಿಸಿ, ನಿಮಗೆ ಇನ್ನೂ ಹೆಚ್ಚೆಚ್ಚು ಮಾಹಿತಿಯನ್ನ ಕೊಡ್ತಾರೆ ಸ್ನೇಹಿತರೆ. ಸೊ ಈ ನಾನು ಕೊಟ್ಟಂತಹ ಮಾಹಿತಿ ನಿಮಗೆ ತುಂಬಾ ಅನುಕೂಲ ಆಗಿದೆ ಅಂತ ಅಂದ್ಕೊಂತೀನಿ ಸ್ನೇಹಿತರೆ. ಅನುಕೂಲ ಆಗಿದ್ರೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ.